ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್ ಸಿ ಎಸ್ ಎಂ ಇನ್ಫಾರ್ಮೇಷನಿಗೆ ಸ್ವಾಗತ. ವಿದ್ಯಾರ್ಥಿ ಜೀವನದಲ್ಲಿ ಹಲವಾರು ಸ್ಕಾಲರ್ಶಿಪ್ಗಳನ್ನು ಪಡೆದುಕೊಳ್ಳುತ್ತೇವೆ. ಅದರಲ್ಲಿ ಎನ್ ಎಮ್ ಎಮ್ ಎಸ್ ಸ್ಕಾಲರ್ಶಿಪ್ ಒಂದು, National Means cum Merit Scholarship. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ಸಾಲಿನ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸರ್ಕಾರಿ, ಅನುದಾನಿತ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಎಂಟನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ ಎಂದು ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಡಿ ಎಸ್ ಇ ಆರ್ ಟಿ ತಿಳಿಸಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು. W W dot scholarships G O V dot ಇನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವಾಗ ಅನುಸರಿಸಬೇಕಾದ ಪ್ರಮುಖ ಅಂಶಗಳು: ವಿದ್ಯಾರ್ಥಿಗಳು ಎನ್ ಎಸ್ ಪಿಯಲ್ಲಿ ಅರ್ಜಿ ಸಲ್ಲಿಸಲು one time registration O T R ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ. ಒ ಟಿ ಆರ್ ಹದಿನಾಲ್ಕು ಸಂಖ್ಯೆಗಳ ನಂಬರ್ ಹೊಂದಿರುತ್ತದೆ. ಆಧಾರ್ enrolment I D N S ಪಿನಲ್ಲಿ ನೋಂದಾಯಿತ ಮೊಬೈಲ್ಗೆ ಎಸ್ ಎಮ್ ಎಸ್ ಮೂಲಕ ಒ ಟಿ ಆರ್ ಕಳಿಸಿಕೊಡಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಎನ್ ಎಸ್ ಪಿನಲ್ಲಿ ಅರ್ಜಿ ಸಲ್ಲಿಸಲು ಫೇಸ್ ಅಥೆಂಟಿಕೇಷನ್ ಕಡ್ಡಾಯವಾಗಿದೆ. ಅರ್ಹತೆಗಳು: ಪ್ರಸಕ್ತ ಸಾಲಿನಲ್ಲಿ ಎಂಟನೇ ತರಗತಿ ಓದುತ್ತಿರಬೇಕು. ಸಾಮಾನ್ಯ, ಇತರ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಶೇಕಡ ಐವತ್ತೈದರಷ್ಟು, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಶೇಕಡ ಐವತ್ತರಷ್ಟು ಅಂಕಗಳನ್ನು ಏಳನೇ ತರಗತಿಯಲ್ಲಿ ಪಡೆದಿರಬೇಕು. ಯಾರು ಅರ್ಜಿಗೆ ಅರ್ಹರಲ್ಲ? ವಸತಿಯುತ ಶಾಲೆಗಳಲ್ಲಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳು, ಕೇಂದ್ರೀಯ ವಿದ್ಯಾಲಯ, ಸೈನಿಕ ಶಾಲೆಗಳ ವಿದ್ಯಾರ್ಥಿಗಳು ಈ ಪರೀಕ್ಷೆಗೆ ಅರ್ಹರಲ್ಲ. ಪರೀಕ್ಷಾ ವಿಧಾನ: ಬಹು ಆಯ್ಕೆ ಪ್ರಶ್ನೆ ಪತ್ರಿಕೆ. ಎರಡು ಪತ್ರಿಕೆಗಳಿದ್ದು, ಪ್ರಥಮ ಪ್ರಶ್ನೆ ಪತ್ರಿಕೆ ತೊಂಬತ್ತು ಪ್ರಶ್ನೆಗಳು, ತೊಂಬತ್ತು ಅಂಕಗಳು. ದ್ವಿತೀಯ ಪ್ರಶ್ನೆ ಪತ್ರಿಕೆ ತೊಂಬತ್ತು ಪ್ರಶ್ನೆಗಳು, ತೊಂಬತ್ತು ಅಂಕಗಳು. ಅರ್ಹತೆಗೆ ಇರಬೇಕಾದ ಕನಿಷ್ಠ ಅಂಕಗಳು: ಸಾಮಾನ್ಯ ಕೆಟಗರಿ, ಹಿಂದುಳಿದ ವರ್ಗಗಳಿಗೆ ನಲವತ್ತು ಅಂಕಗಳು, ಎಸ್ ಸಿ ಎಸ್ ಟಿ ವರ್ಗಗಳಿಗೆ ಮೂವತ್ತೆರಡು ಅಂಕಗಳು. ವಿದ್ಯಾರ್ಥಿ ವೇತನ: ಎನ್ ಎಮ್ ಎಮ್ ಎಸ್ ಸ್ಕಾಲರ್ಶಿಪ್ಗೆ ಆಯ್ಕೆಯಾದವರಿಗೆ ಒಂಬತ್ತನೇ ತರಗತಿಯಿಂದ ಮಾಸಿಕ ಒಂದು ಸಾವಿರ ರೂಪಾಯಿಯಂತೆ ವರ್ಷಕ್ಕೆ ಹನ್ನೆರಡು ಸಾವಿರ ವಿದ್ಯಾರ್ಥಿ ವೇತನವನ್ನು ನಾಲ್ಕು ವರ್ಷದವರೆಗೆ ನೀಡಲಾಗುತ್ತದೆ. ಪೋಷಕರ ಕುಟುಂಬದ ಆದಾಯ ವಾರ್ಷಿಕ ಮೂರು ಲಕ್ಷದ ಐವತ್ತು ಸಾವಿರ ಮೀರಿರಬಾರದು.
ಇನ್ನು ಏನು ಆಲೋಚನೆ ಮಾಡುತ್ತಿದ್ದೀರಾ? ನಿಮ್ಮ ಮಗು ಎಂಟನೇ ತರಗತಿ ಓದುತ್ತಿದ್ದರೆ ಎನ್ ಎಂ ಎಂ ಎಸ್ ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕಿ. ನಿಮ್ಮ ಮಗು ಪರೀಕ್ಷೆಯಲ್ಲಿ ಉತ್ತೀರ್ಣರಾದರೆ ಸ್ಕಾಲರ್ಶಿಪ್ ಪಡೆದುಕೊಳ್ಳಿ. ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. Thank you for watching my video. Please like, share, subscribe, press the bell icon for my new videos. Thank you. Bye. Wish you best of luck.